ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನೆಲ ಒರೆಸೋ ಬಟ್ಟೆ, ಗಲೀಜಾಗಿರೋ ಬಟ್ಟೆನ ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಗಿಡಿ, ಸ್ಟವ್ ಮೇಲೆ ಬಿಸಿಗಿಡಿ. ಅದು ಚೆನ್ನಾಗಿ ಬಿಸಿ ಆದ್ರ ಮೇಲೆ ಅದಕ್ಕೊಂದು ಅರ್ಧ ಹೋಳು ಲಿಂಬೆ ಹಣ್ಣನ್ನು ಹಿಂಡಿಬಿಡಿ. ಅದಕ್ಕೆ ಲಿಂಬೆಹಣ್ಣು ಹಾಕಿದ ನಂತರ ಅಡುಗೆ ಸೋಡಾ ಇರುತ್ತಲ್ವ, ಅಡುಗೆ ಸೋಡಾನ ಒಂದು ಒಂದೂವರೆ ಚಮಚ ಆಗುವಷ್ಟು ಹಾಕಿಬಿಡಿ ಆ ನೀರಿಗೆ. ನೀರು ತುಂಬಾ ಬಿಸಿ ಇರಲಿ, ಆ ಟೈಮಲ್ಲೇ ನೀವು ಅದನ್ನ ಹಾಕಿಬಿಡಿ. ಅದಾದ ನಂತರ ವಿನೇಗರ್ ವಿನೇಗರನ್ನು ಒಂದರಿಂದ ಒಂದೂವರೆ ಚಮಚೆಯಷ್ಟು ಹಾಕಿಬಿಡಿ. ಹಾಕಿ ಕ್ಲೀನಲ್ಲಿ ಅದನ್ನು ಮಿಕ್ಸ್ ಮಾಡಿಬಿಡಿ. ಇದೆಲ್ಲ ಹಾಕಿದ ಮೇಲೆ ಒಂದು ಐದು ನಿಮಿಷ ಅದು ಬಿಸಿ ಹಾಗೆ ಇರಲಿ, ಸ್ಟವ್ ಮೇಲೇ ಇರಲಿ. ನಂತರ ಅದನ್ನು ತೆಗೆದ್ಬಿಟ್ಟು ಒಂದು ದೊಡ್ಡ ಪಾತ್ರೆಗೆ ಈ ನೀರನ್ನು ಶಿಫ್ಟ್ ಮಾಡಿ. ಅನಂತರ ನಾವು ನೆಲ ಒರೆಸೋ ಬಟ್ಟೆನ ಅದರೊಳಗೆ ಮುಳುಗಿಸಿ ಇಟ್ಬಿಡಿ. ಒಂದು ಹತ್ತು ನಿಮಿಷ ಹಾಗೆ ಇಟ್ಬಿಡಿ ಅದನ್ನು. ನೋಡಿ, ಎಷ್ಟೊಂದು ಗಲೀಜು ಹೋಗಿದೆ ಈಗಾಗಲೇ. ಈಗ ನಿಮ್ಮ ಹತ್ರ ಇರೋ ಪಾತ್ರೆ ತೊಳೆಯೋ ಸೋಪ್ ಆಗಿರ್ಬೋದು ಅಥವಾ ಲಿಕ್ವಿಡ್ಡು, ಸೋಪಿನ ಪುಡಿ ಏನಾದರೂ ಆಗಿರ್ಬೋದು, ಹಾಕಿಬಿಟ್ಟು ಸ್ವಲ್ಪ ಉಜ್ಜಿ ಆಮೇಲೆ ಬಟ್ಟೆ ತೊಳೆಯೋ ಬ್ರಷಿಂದ ಸ್ವಲ್ಪ ತಿಕ್ಬಿಡಿ. ನೋಡಿ, ಈಗ ತಿಕ್ಕಬೇಕು ಬಟ್ಟೆ ತೊಳೆಯೋ ಬ್ರಷಿಂದ ಸ್ವಲ್ಪ. ನೀವೇನು ಪ್ರೆಷರ್ ಹಾಕೋದು ಬೇಡ, ಸ್ವಲ್ಪ ತಿಕ್ಕಿದ್ರೂ ಸಾಕು, ಅದು ಕ್ಲೀನ್ ಆಗುತ್ತೆ. ನೋಡಿ ಹೇಗೆ ಹೋಗ್ತಿದೆ ಗಲೀಜು. ತುಂಬ ಏನೂ ಪ್ರೆಷರ್ ಹಾಕೋದು ಬೇಡ, ನಮ್ಮ ಕೈಯಿಂದನೇ ತಿಕ್ಕಿದ್ರೂ ಕ್ಲೀನ್ ಆಗುತ್ತೆ ಅದು. ನಾನು ಬ್ರಷ್ ತೊಗೊಂಡು ತಿಕ್ತಾ ಇದ್ದೀನಿ. ನೋಡಿ, ಈ ರೀತಿ ಕೈಯಲ್ಲೆಲ್ಲ ಈ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ ಉಜ್ಜಿಬಿಟ್ಟು. ಇದಕ್ಕೆ ಆಮೇಲೆ ನೀರು ಹಾಕಿ ತೆಗೆದ್ಬಿಟ್ರೆ ಆಯಿತು, ಮುಗೀತು. ಎಷ್ಟು ಕ್ಲೀನಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತುಂಬ ಜಪ್ಪಬೇಕು ಕುಟ್ಟಬೇಕು ಆ ಥರ ಏನೂ ಇಲ್ಲ, ಕ್ಲೀನ್ ಆಗತ್ತೆ ಇದು. ನೋಡಿ ಎಷ್ಟು ಕ್ಲೀನ್ ಆಯಿತು, ತುಂಬ ಚೆನ್ನಾಗಾಗುತ್ತೆ. ಮೂರೇ ಐಟಮನ್ನು ಹಾಕಿ ನಾನು ಮಾಡಿರೋದಿದು, ತುಂಬ ಚೆನ್ನಾಗಾಗುತ್ತೆ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching.